ಯತ್ನಾಳ್ ಬಣಕ್ಕೆ ಶಕ್ತಿ ಇಲ್ಲ, ಅವರಿರೋದು ನಾಲ್ಕೇ ಜನ. ದಾವಣಗೆರೆಯಲ್ಲಿ ಯತ್ನಾಳ್ ಉಚ್ಚಾಟನೆಗೆ ತೀರ್ಮಾನ. ಪೇಪರ್ ಸಿಂಹ ನೀನು ಪ್ರಯೋಜನ ಇಲ್ಲ ಎಂದು ರೇಣುಕಾಚಾರ್ಯ ಗುಡುಗು. ವಕ್ಫ್ ವಿರುದ್ಧ ಹೋರಾಟಕ್ಕೆ ಯತ್ನಾಳ್ ಟೀಮ್ ಸಿದ್ಧತೆ. ಬೆಳಗಾವಿಯಲ್ಲಿ ಚೆನ್ನಮ್ಮ ಸರ್ಕಲ್ನಿಂದ ರೆಬೆಲ್ಸ್ ಪ್ರತಿಭಟನೆ. ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ ಸಾಥ್. ಸಿಎಂ ವಿರುದ್ಧ ಘೋಷಣೆ ಕೂಗೋಕೆ ಹಣ ಕೊಟ್ಟ ಶಾಸಕ, ಕಪ್ಪು ಬಾವುಟ ಪ್ರದರ್ಶಿಸಿದವರಿಗೆ ಒಂದು ಲಕ್ಷ ರೂಪಾಯಿ ಆಫರ್. ಅನುದಾನ ನೀಡಿಕೆಯಲ್ಲಿ ತಾರತಮ್ಯ ಹಿನ್ನೆಲೆಯಲ್ಲಿ ಬಿಜೆಪಿ ಜೆಡಿಎಸ್ ಗರಂ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗುವ ಹುಡುಗರ ಬಗ್ಗೆ ಎಚ್ಚರ. ಚಿನ್ನ ರನ್ನ ಬಂಗಾರದಂತ ಮಾತಿಗೆ ಸೋತ ಯುವತಿಗೆ ವಂಚನೆ. ನೆಲಮಂಗಲದ ಲಾಡ್ಜ್ಗಳಲ್ಲಿ ನಿರಂತರ ರೇಪ್ ಆರೋಪ. ತಮಿಳುನಾಡು ಪುದುಚೇರಿ ಕರಾವಳಿಗೆ ಬೆಂಗಾಲ್ ಆಘಾತ. ರಸ್ತೆ ಮನೆಗಳೆಲ್ಲ ಜಲಾವೃತ, ನಾಲ್ವರು ಬಲಿ. ದೇವರ ನಾಡಿನಲ್ಲಿ ಕಾಶ್ಮೀರದಂತಾದ ಗೋಪಾಲಸ್ವಾಮಿ ಬೆಟ್ಟ. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್, ನಾನು ಮೆಹಬೂಬ್.